Hello friends, welcome back to my channel. Friends, ಮೊದಲಿಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಒಳ್ಳೆ ಆರೋಗ್ಯ, ನೆಮ್ಮದಿ ಹಾಗೆ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಬೆಳಗ್ಗೆ ಇಲ್ಲಿ ಅಮ್ಮ ಪಾಪುಗೆ ತಲೆ ಬಾಚ್ತಾ ಇದ್ದಾರೆ. ಅವಳಂತೂ ನಾನು ತಲೆ ಬಾಚ್ತೀನಿ ಅಂತ ಹೇಳಿದಾಗ ಬೇಡ ಬೇಡ ಅಂತ ಹೇಳ್ತಾ ಇದ್ದವಳು ಅಮ್ಮನ ಹತ್ರ ಹೋಗಿ ಹೆಂಗೆ ಕುತ್ಕೊಂಡಿದ್ದಾಳೆ ನೋಡಿ, ತುಂಬ ಚೆನ್ನಾಗಿ ಸುಮ್ಮನೆ ಕುತ್ಕೊಂಡು ತಲೆ ಬಾಚಿಸ್ಕೊಳ್ತಾ ಇದ್ದಾಳೆ. ಹಾಗೆ ಮಾತಾಡಿಕೊಂಡು ಇಲ್ಲಿ ಇವಾಗ ಅವಳು ತಲೆ ಬಾಚ್ತಾ ಇದ್ದಾರೆ ಅಮ್ಮ. ಹಾಗೆ ಅಜ್ಜಿ ಮನೆಗೆ ಬಂದರೆ ಅಂತೂ ಅಜ್ಜಿನೇ ಆಗಬೇಕು, ಏನೇ ಮಾಡೋದಿದ್ರು ಅಜ್ಜಿ ಜೊತೆಗೇ. ಅವಳು ತುಂಬ ಅಂದರೆ ಇತ್ತೀಚೆಗೆ ಎಸ್ಪೆಷಲಿ ಈ ಸರ್ತಿ ಹೋಗಿದ್ದಾಗಂತೂ ಅವಳು ಅಜ್ಜಿ ಜೊತೆಗೇ ಊಟ ಮಾಡಿಸ್ಬೇಕಾದ್ರೂ ನಿದ್ದೆ ಮಾಡೋಕ್ಕೆಲ್ಲದಕ್ಕೂ ಅಜ್ಜಿ ಬೇಕು ಅಂತ ಹೇಳ್ತಾ ಇದ್ಲು. ಹಾಗೆ ಇವಾಗ ಇಲ್ಲಿ ತಲೆ ಬಾಚಿಸ್ಕೊಳ್ತಾ ಇದ್ದಾಳೆ. ನಾನು ಬಾಚ್ತೀನಿ ಬಾ ಅಮ್ಮ ಅಂತಂದರೆ ಬರ್ತಾ ಇಲ್ಲ, ಬಟ್ ಅಮ್ಮನ ಜೊತೆ ಹೋಗಿ ಹೆಂಗೆ ಕೂತ್ಕೊಂಡಿದ್ದಾಳೆ ನೋಡಿ. ಹಾಗೆ ಇಲ್ಲಿ ಅವನು ಸಾಮಾನ್ಯ ಅಂತೂ ಏನೋ ಆಟ ಆಡ್ತಾ ಇದ್ದ, ಕಿಟಕಿಗತ್ತಿ ಅವನು ಮರದಿಂದ ಎಳ್ನೀರು ಕೊಯ್ಯೋದಂತೆ ಆ ಥರ ಆಡ್ತಾ ಇದ್ದ. ಇವಳಂತೂ ನೋಡ್ಕೊಂಡು ನಿಂತ್ಕೊಂಡು ಬಿಟ್ಟಿದ್ದಾಳೆ, ಅವಳೇನು ಮಾಡ್ತಿದ್ದಾನೆ ಅಂತ ಹೇಳಿಬಿಟ್ಟು. ಮಕ್ಕಳಂತೂ ನೋಡಿ ಗೋಡೆ ಮೇಲೆ ಹೆಂಗೆ ಚಿತ್ರ ಬಿಡಿಸ್ಬಿಟ್ಟಿದ್ದಾರೆ ಅಂತ. ಪುಣ್ಯಕ್ಕೆ ಅದನ್ನು ಒರೆಸ್ಕ ಒರ್ಸೋಕ್ಕಾಗತ್ತೆ ಕ್ಲೀನಾಗಿ, ಅದು ಆದ ಕಾರಣ ಪರವಾಗಿಲ್ಲ, ತುಂಬ ಏನೂ ಗಲೀಜಾಗಲ್ಲ ಅಂತ ಅಂದ್ಕೊಂಡು ಮಾತಾಡ್ಕೊಳ್ತಾ ಇಲ್ಲಿ ನೋಡ್ತಾ ಇದ್ದೀವಿ. ಅಷ್ಟರಲ್ಲಿ ಇವಳಿಗೆ ಅಜ್ಜಿ ಜೊತೆಗೆ ಹೊರಗಡೆ ಹೋಗ್ಬೇಕು ಅಂತ ಆಯಿತು ನೋಡಿ, ಹೆಂಗೆಲ್ಲ ಆ್ಯಕ್ಟಿಂಗ್ ಮಾಡಿಕೊಂಡು ಅಜ್ಜಿ ಜನ ಕರ್ಕೊಂಡು ಹೋಗ್ತಾಳೆ. ನಾನೇನೋ ಇಲ್ಲೇ ಅಂಗಳದಲ್ಲಿ ಹೋಗ್ತಾರೆ ಅಂತ ಅಂದ್ಕೊಂಡು ಕುತ್ಕೊಂಡು ಮಾತಾಡ್ತಾ ಇದ್ದರೆ ಇವ್ರು ನೋಡಿದ್ರೆ ತೋಟಕ್ಕೇ ಹೋಗ್ಬಿಟ್ಟಿದ್ರು.
ಫ್ರೆಂಡ್ಸ್, ಏನು ಗೊತ್ತಾ, ಇವರಿಬ್ಬರು ಇದ್ದಾರಲ್ವ ಮಕ್ಕಳು, ಎಷ್ಟು ಚಾಲು ಇದ್ದಾರೆ ಅಂತಂದರೆ ಅಜ್ಜಿ ಹೇಳ್ದಂಗೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ತೋಟಕ್ವರೆಗೂ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ, ನಾವಿಬ್ಬರು ಅಲ್ಲಿ ಇದ್ದರೆ ನೋಡಿ ಅವರಿಬ್ಬರು ಆಟ ಆಡ್ತಾ ಇದ್ದಾರಂತೆ. ಅಜ್ಜಿ ಜೊತೆ ಬಂದರೆ ಕರ್ಕೊಂಡು ಬರ್ತಾರೆ ಅಂತೇಳಿ ಇಲ್ಲಿ ಬಂದಿದ್ದಾರೆ. ಇವಾಗಂತೂ ಮಳೆ ಇಲ್ಲದೆ ಇರೋದ್ರಿಂದ ನೀರು ಅಷ್ಟೊಂದೇನೂ ಇಲ್ಲ, ಮೊನ್ನೆ ಇರೋಷ್ಟು ಇಲ್ಲ. ಇಬ್ಬರೂ ಇಲ್ಲಿ ಬಂದು ಕುತ್ಕೊಂಡಿದ್ದಾರೆ ಪಾಪ.
ಅವು ಪೋತುಂಡು.
ಮುಸಿ ಕಚ್ಚುತ್ತು ಮತ್ತೆ.
ನಾನಂತೂ ಹೋಗೋಣ ಬನ್ನಿ ಮನೆಗೆ ಅಂತಂದರೆ ಬರೋಕ್ಕೇ ರೆಡಿ ಇಲ್ಲ. ಅದು ಅಲ್ಲದೆ ನನ್ನ ಅಕ್ಕ ಬೇರೆ ಗ್ಲಾಸ್ ಬೇರೆ ತಂದು ಕೊಟ್ಟಿದ್ಲು, ಆಟ ಆಡ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು. ನನಗಂತೂ ಇಲ್ಲಿ ನಿಂತ್ಕೊಳ್ಳೋಕ್ಕೇನೋ ಮನಸ್ಸೇ ಇರಲಿಲ್ಲ, ಸೊಳ್ಳೆ ಬೇರೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಹೆಂಗೋ ಮಾಡಿ ಕರ್ಕೊಂಡು ಬಂದು ಮತ್ತು ಅವರನ್ನು ಸ್ನಾನ ಎಲ್ಲ ಮಾಡಿಸಿ ಇವಾಗ ಇಲ್ಲಿ ನೋಡಿ ನೇಲ್ ಪಾಲಿಷ್ ಹಾಕಿಸ್ಕೊತಾ ಕೂತಿದ್ದಾಳೆ. ಫಸ್ಟ್ ಆ್ಯಕ್ಚುಲಿ ಅವಳು ಹಂಗೆ ಹಾಕಿಸ್ಕೊಂಡಿದ್ಲು ನೇಲ್ ಪಾಲಿಷು ನಿನ್ನೆ ಬಂದಿದ್ದ ತಕ್ಷಣವೇ. ಬಟ್ ಇವತ್ತು ನನ್ನ ತಂಗಿ ಕೈಯಲ್ಲಿ ಒಂಥರ ನೇಲ್ ಆರ್ಟ್ ಎಲ್ಲ ಇತ್ತು ಅಲ್ವಾ, ಹೂವೆಲ್ಲ ಡಿಸೈನ್ ಇತ್ತು, ಅದನ್ನು ನೋಡಿ ನನಗೂ ಅದೇ ಥರ ಬೇಕು ಅಂತ ಹೇಳ್ಬಿಟ್ಟು ಅವಳು ಕೂಡ ಅದೇ ಥರ ಆರ್ಟನ್ನು ಮಾಡಿಸ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿತ್ತು ಮಾತ್ರ ನೋಡೋಕ್ಕೆ. ಹಾಗೆ ನಾನು ಕೂಡ ಒಂದು ನೇಲ್ ಪಾಲಿಷ್ ಹಾಕ್ಕೊಂಡಿದ್ದೆ, ಬಟ್ ಮಗಳೇನೋ ಬೇಕು ಅಂತ ಕೇಳಿದ್ಲು ಅಂತ ಹೇಳ್ಬಿಟ್ಟು ತೊಗೊಂಡು ಬರುವಷ್ಟರಲ್ಲಿ ಒಂದು ಸ್ವಲ್ಪ ಹಾಳಾಗೋಯಿತು. ಬಟ್ ಇದೇ ಥರ ಆಗುತ್ತೆ ನೋಡಿ, ನೇಲ್ ಪಾಲಿಷ್ ಎಲ್ಲ ಹಾಕಿ ಅದು ಒಣಗೋದಕ್ಕೂ ಟೈಮ್ ಇರಲ್ಲ, ಹಂಗಾಗಿತ್ತು ನನ್ನ ಕತೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಒಬ್ಳು ಇಲ್ಲಿದ್ದಾಳೆ, ಒಬ್ಳು ಅಲ್ಲಿದ್ದಾಳೆ. ಯಾಕೆ ಇವನನ್ನ ಪಾಪ ನಾನು ಇಲ್ಲಿ ಕೂರಿಸ್ಬಿಟ್ಟು ಅವ್ರು ಹೋಗಿ ಅಲ್ಲಿ ನಿಂತ್ಕೊಂಡಿದ್ದಾರಂತೆ. ಅವ್ನು ನನಗೆ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಇವಳು ನೋಡಿ ಹೋಗ್ತಾ ಇದ್ದಾರೆ. ನಾವು ಇವಾಗ ತಾನೇ ಬಂದ್ವಿ, ಇವ್ರು ಅವಾಗಲೇ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಈ ಹಳೆಯ ಐಸ್ ಕ್ಯಾಂಡೀಸ್ ಎಲ್ಲ ಬರುತ್ತಲ್ವ, ಆ್ಯಕ್ಚುಲಿ ಯಾರೋ ಥರ ತಿನ್ನೋಕ್ಕೆ ಹೋಗಬೇಡಿ, ಬಟ್ ನಮಗೆ ಅದು ಬೇಕೇ ಬೇಕು ಅಂತ ಅನ್ನಿಸ್ತಾ ಇತ್ತು. ಎಷ್ಟೋ ವರ್ಷಗಳಾಯಿತು ನಾವು ಚಿಕ್ಕೋರಿದ್ದಾಗ ತಿಂತಾ ಇದ್ದಿದ್ದು. ಇವಾಗ ಅದು ಹೋಗೋದು ಸೌಂಡ್ ಬಂತು, ಹಾಗಾಗಿ ನೋಡೋಣ ಅಂತ ಹೇಳಿಬಿಟ್ಟು ಬಂದಿರೋದು. ತಿನ್ನೋದಕ್ಕೆ ಹೋಗಬೇಡಿ ರೆಗ್ಯುಲರಾಗೆಲ್ಲ, ಅಷ್ಟು ಚೆನ್ನಾಗಿ ಹೈಜೀನಾಗಿ ಮಾಡಿರಲ್ಲ. ಬಟ್ ಏನೋ ಈ ಸತಿ ನೋಡೋಣ ಅಂತ ಬಂದಿರೋದು. ಬಟ್ ಇನ್ನೂ ಬಂದಿಲ್ಲ, ಇಲ್ಲ ಅದು ಹೋಗಿ ಹೊರಟೋಯ್ತಾ ಗೊತ್ತಿಲ್ಲ, ಸೌಂಡ್ ಕೇಳಿಸ್ತು ಅಂತ ಹೊಡ್ಕೊಂಡು ಬಂದಿದ್ದಾರೆ ಪಾಪ. ಬಟ್ ಏನಂತಂದರೆ ನಮ್ಗೆ ಗೊತ್ತಿಲ್ಲ ಸಿಗುತ್ತಾ ಏನು ಅಂತ. ಇಲ್ಲಡ ಕೆಳ ಹೊದ್ದು ಏ ಓಡೋಣ ಮಗಳು ಹಿಡ್ಕೊಳ. ಇವಳು ನೋಡಿ, ನನ್ನ ಅಕ್ಕ ಎಲ್ಲೋ ಕೂತಿರೋಳೆ ನೋಡಿ. ಬಾರ ಇಲ್ಲಿ ನೋಡು, ಅಲ್ಲಿ ನೋಡು, ಸಂಪಂಗ್ ಮತ್ತ ಎಂತದ
ಹಣೆ ಬರಹಕ್ಕೆ ಹೊಣೆಯಾರು, ಇಲ್ಲಿ ಬೊಂಬೆ ಎಲ್ಲಾರು.
ನೋಡಿ ಗೈಸ್, ಬಂದಿದ್ದು ಸ್ಪೀಡ್ಗೆ ಐಸ್ ಕ್ಯಾಂಡಿನೇ ಬಂದಿಲ್ಲ ಫ್ರೆಂಡ್ಸ್. ಮೋಸ್ಟ್ಲಿ ಅದು ಮೇಲ್ಗಡೆ ಹೋಗಿದೆ ಅಂತ ಅನ್ಸುತ್ತೆ. ನಾವು ಬಂದಿದ್ದು ಲೇಟ್ ಆಯಿತು, ಹಾಗೆ ಆಯಿತು ಫೈನಲಿ. ನನ್ನ ತಮ್ಮ ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟ.
ನೋಡಿ, ಈ ಥರ ಇತ್ತು ನಮ್ಮ ದಿನ. ಹಾಗೆ ಇವತ್ತು ಅಮ್ಮನ ಮನೆಯಿಂದ ವಾಪಸ್ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಏನೋ ಒಂಥರ ಪ್ರತಿ ಸತಿ ಅಮ್ಮನ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೂ ಏನೋ ಒಂಥರ ಬೇಜಾರು. ಈ ಸತಿ ಅಂತೂ ತುಂಬಾ ಬೇಜಾರು ಅನ್ನಿಸ್ತಾ ಇತ್ತು. ಯಾಕೆ ಅಂತಂದರೆ ಪಾಪು ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ಲು. ಅವ್ರಿಗೆ ಬಾಯಿ ಹೇಳ್ತಾ ಇದ್ದಾಳೆ, ಬಟ್ ಆದ್ರೂ ಅವಳು ಅವ್ರ ಕಡೆನೇ ತಿರ್ಕೊಂಡು ಎಷ್ಟು ದೂರ ಬಂದರೂ ನೋಡ್ತಾನೇ ಇದ್ಲು. ಅದು ನೋಡಬೇಕಂದ್ರೆ ನನಗೇನೋ ಈ ಸತಿ ಒಂಥರ ಬೇಜಾರಾಗ್ಬಿಡ್ತು. ಯೂಶ್ವಲಿ ನಾನು ಅಮ್ಮನ ಮನೆಯಿಂದ ಹೊರಡ್ಬೇಕಾದ್ರೆ ಎಷ್ಟೇ ಸತಿ ಬಂದಿರಲಿ ಅಥವಾ ಏನೇ ಆಗಿರಲಿ, ನನಗೇನೋ ವಾಪಸ್ ಹೊರಡ್ಬೇಕಾದ್ರೆ ತುಂಬ ಒಂಥರ ಮನ್ಸು ಒಂಥರ ಭಾರ ಅನಿಸ್ತಾ ಇರುತ್ತೆ. ಹೇಳಿ ಎಲ್ಲರಿಗೂ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನನಗಂತೂ ಹಾಗೆ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ತುಂಬ ಡಲ್ಲಾಗಿಬಿಡ್ತೀನಿ ನಾನು ಹಾಗೆ. ಏನೋ ಪಾಪು ಅಂತೂ ಈ ಸತಿ ನೋಡಿ ಎಷ್ಟೊತ್ತು ಅವ್ರ ಕಡೆಯೇ ನೋಡ್ತಾ ನಿಂತ್ಬಿಟ್ಟಿದ್ಲು. ಅದೆಷ್ಟೇ ವರ್ಷ ಆಗಲಿ, ಅದೆಷ್ಟೇ ಟೈಮ್ ಆಗಿರಲಿ, ನಮ್ಮ ಮದುವೆ ಆಗಿ ನಾವು ಗಂಡನ ಮನೆಗೆ ಹೋಗಿ, ಬಟ್ ಆ ತವರು ಮನೆಯ ಒಂದು ಫೀಲಿಂಗ್ ಇದೆಯಲ್ಲ, ಅಲ್ಲಿ ಹೋಗಿ ಎಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ನೀವು ಒಂದು ಸೆಕೆಂಡ್ಗೆ ಹೋಗಿ, ಒಂದು ದಿನಕ್ಕೆ ಹೋಗಿ, ಎಷ್ಟೇ ದಿನಕ್ಕೆ ಹೋಗಿ, ಏನೇ ಮಾಡಿ, ಬಟ್ ಅಲ್ಲಿಗೆ ಹೋಗುವಾಗ ಅದು ಒಂದಿರುವಂಥ ಖುಷಿ ಇದೆಯಲ್ವಾ, ಅದು ಬೇರೆಲ್ಲೂ ಸಿಗಲ್ಲ ಅನಿಸುತ್ತೆ. ಹಾಗೆ ಅಮ್ಮನ ಮನೆಯಿಂದ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಬನ್ನಿ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಇಲ್ಲ ನೋಡು ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೊನ್ನೆ ಬರ್ಬೇಕಂದ್ರೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಅವತ್ತು ಆಗಿರ್ಲಿಲ್ಲ. ಹಂಗಾಗಿ ಸರಿ ಇವತ್ತಾದ್ರೂ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಎಂತದ ಆ್ಯಂಡ್ ಇವಳು ನೋಡಿ ಬ್ಯಾಗೆಲ್ಲ ಹಾಕೊಂಡು ರೆಡಿ ಆಗಿದ್ದಾಳೆ ಕಾಣಿಕೆ ಹಾಕೋಕ್ಕೆ. ದೇವಸ್ಥಾನಕ್ಕೆ ಹೋಗೋದಂದ್ರೆ ಅವಳಿಗೆ ಅದಕ್ಕೇನೆ ಇಷ್ಟ ಆಗೋದು, ಎಲ್ಲ ಕಡೆ ಹೋಗಿ ಕಾಣಿಕೆ ಹಾಕಿ ಇಷ್ಟ. ಹಾಗಾಗಿ ಬ್ಯಾಗಲ್ಲಿ ಅವಳಿಗೆ ಒಂದು ಸ್ವಲ್ಪ ದುಡ್ಡೆಲ್ಲ ಹಾಕ್ಕೊಟ್ರೆ ಅವಳನ್ನೇ ಹಾಕ್ಕೊಂಡು ಇರ್ತಾಳೆ, ಅವಳಿಗೆ ತುಂಬ ಖುಷಿ ಆಗುತ್ತೆ. ಹಂಗಾಗಿ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ. ಅವರಪ್ಪ ಇಲ್ಲೇ ಹೋಗಿದ್ದಾರೆ, ಇವಾಗ ಬರ್ತಾರೆ, ಮತ್ತೆ ಒಟ್ಟಿಗೆ ಹೋಗೋಣ ಅಂತ ನಾವು ಕಾರಲ್ಲೇ ವೇಟ್ ಮಾಡ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಗೊಂಡು ಮತ್ತು ಸ್ವಲ್ಪ ಪುತ್ತೂರಲ್ಲಿ ಕೆಲಸಗಳೆಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ರೀಚ್ ಆಗುವಾಗ ಲೇಟಾಗಿ ಆಗಿತ್ತು. ಒಂದು ಏಳು ಗಂಟೆ ಹತ್ತತ್ರ ಆಗಿತ್ತು. ಮನೆಯಿಂದ ಬೇಗನೆ ಹೊರಟಿದ್ವಿ, ಬಟ್ ಹಸ್ಬೆಂಡ್ಗೆ ತುಂಬ ಕೆಲಸಗಳೆಲ್ಲ ಇತ್ತು ಅಂತ ಹೇಳಿಬಿಟ್ಟು ಟೈಮ್ ಆಯಿತು. ಅಷ್ಟರಲ್ಲಿ ಇಲ್ಲೇ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಪುತ್ತೂರು ಉತ್ಸವ ಅಂತ ಶುರು ಆಗಿದೆಯಂತೆ ಪುತ್ತೂರಲ್ಲಿ. ಸೊ ಯಾರಾದರೂ ಹೋಗಿದ್ದರೆ ಕಮೆಂಟ್ ಮಾಡಿ. ನಾವು ಹೋಗಿದ್ದ ದಿನ ಅದು ಇನಾಗ್ರೇಷನ್ ಆಗಬೇಕಿತ್ತು ಇನ್ನು, ಸೊ ಹಾಗಿತ್ತು. ಆ್ಯಂಡ್ ನಾವೇನೂ ಹೋಗಿರಲಿಲ್ಲ ಹಾಗೆ. ಸೊ ನೋಡಿಕೊಂಡು ಬಂದ್ವಿ.
ಇವಾಗ ತಾನೇ ಅಮ್ಮನ ಮನೆಯಿಂದ ಬಂದು ಅಂತ ಸ್ವಲ್ಪ ಪ್ಯಾನ್ ಪ್ಯಾಕಿಂಗ್ ಎಲ್ಲ ಆಯಿತು, ಒಂದಷ್ಟು ಐಟಮ್ಸ್ ಎಲ್ಲ. ನನ್ನ ಮಗಳು ಇಲ್ಲೇ ಕುತ್ಕೊಂಡು ಮಾತಾಡಬೇಡಿ ಅಂತ ಹೇಳ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಲ್ವ ಯೂಶ್ವಲಿ ಅದೇ ಕೆಲಸ. ಇವಳು ಆಟ ಆಡ್ತಿದ್ದಾಳೆ. ಒಂದು ಸ್ಯಾರಿ ಒಂದು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ, ಅದು ಕೂಡ ಸಿಕ್ಕಿದೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಾನು ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಏನು ಅಂತ. ಇವಾಗೆಲ್ಲ ಒಳಗಡೆ ಎತ್ತಿಟ್ಬಿಟ್ಟೆ, ಆಮೇಲೆ ವಿಡಿಯೋ ಮಾಡೋದಕ್ಕೆ ನೆನಪಾಯಿತು, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.